ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? Banashankari ಅಡುಗೆ ಚಾನಲ್ಗೆ ಸ್ವಾಗತ. ನೋಡಿ, ನಾನಿವತ್ತು ಸುಲಭವಾಗಿ ಕಾಯಿ ಗಿಣ್ ಕಾಯಿ ಹಾಲಿನ ಗಿಣ್ಣ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊನ್ನೆ ಹಸು ಹಾಲಿನ ಗಿಣ್ಣ ಹೇಗೆ ಮಾಡೋದು ಅಂತ ಹೇಳಿದ್ದೆ. ಇವತ್ತು ಕಾಯಿ ಹಾಲು ತೆಗೆದು ಹೇಗೆ ಗಿಣ್ಣ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಿಂಪಲ್ಲಾಗಿ ನೀವು ಗಿಣ್ಣನ ಮಾಡ್ಕೋಬೋದು. ಇವಾಗ ನೋಡಿರಿ, ನಾನು ಒಂದು ಕಾಯಿ ಒಡೆದಿದ್ದೆ, ಅದರಲ್ಲಿ ದೊಡ್ಡ ಬಟ್ಲ ಅಷ್ಟೇ ತೊಗೊಂಡು ತೋರಿಸ್ತಾ ಇದ್ದೀನಿ. ಅದನ್ನು ನೀವು ಸಣ್ಣಗೆ ರುಬ್ಕೊಂಬಿಡಿ ಕೊಬ್ಬರಿನ. ನೋಡಿ, ಈ ಥರ ರುಬ್ಕೋಬೇಕು. ನೋಡಿ, ಹಾ ಇದರನ್ನೇ ರುಬ್ಕೊಂಡು ಹಾಲ ನೀವು ಸೋಸಿ ತಕ್ಕೋಬೇಕು. ಈ ಕೊಬ್ಬರಿ ಅವಶ್ಯಕತೆ ಇರೋದಿಲ್ಲ. ಕೊಬ್ಬರಿನೇ ನೀವು ಒಣಗಿಸಿ ಇಟ್ಟರೆ ನೀವು ಅದರಲ್ಲೇ ಉಂಡೆ ಕಟ್ಬೋದು ಅಥವಾ ಸಾಂಬಾರಿಗೆಲ್ಲ ಉಪಯೋಗಿಸ್ಬೋದು. ಅದನ್ನೇನು ಒಗೆಯೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಕಾಯಿ ಹಾಲಿನ ಗಿಣ್ಣ. ಮಸ್ತ ಅಂದರೆ ಮಸ್ತ್ ಬರ್ತೈತ್ರಿ. ಇದಕ್ಕೇನಿಲ್ಲರಿ, ಕಾಯಿ ಕಾಯಿ ರುಬ್ಕೊಂಡು ಹಾಲು ತಗೊಳ್ರಿ, ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ತೊಗೊಳ್ರಿ, ಒಂದು ಬಟ್ಲ ಸಕ್ಕರೆ ತೊಗೊಳ್ರಿ, ಇಷ್ಟೇ. ಕಾರ್ನ್ಫ್ಲವರ್ ಹಿಟ್ಟು ಬೇಕೇ ಬೇಕ್ರಿ, ಶುಗರ್. ಇವ ನೋಡ್ರಿ, ಮೂರ ಐಟಮ್ನಾಗ ಗಿಣ್ಣ ಬೇಕಾದಂಗೆ ಆಗುತ್ತೆ. ಅದು ಹೆಂಗೆ ಅಂತ ನೋಡ್ರಿ. ಇವಾಗ ಹಾಲು ಸೋಸ್ಕೊತಾ ಇದ್ದೇನೆ ನೋಡ್ರಿ ಫ್ರೆಂಡ್ಸ್ ನಾನು. ನೋಡಿ, ಸ್ವಲ್ಪನೇ ಈ ಥರ ಕೊಬ್ಬರಿ ಬಂದಿದ್ದೆ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಅದನ್ನು ಒಣಗಿಸಿ ತೆಗೆದಿಟ್ಬಿಡಿ. ನೋಡಿ, ನೀವು ಕೊಬ್ಬರಿ ಉಂಡಿನಾದರೂ ಕಟ್ಕೋಬೋದು ಅಥವಾ ಸಾಂಬಾರಿಗೆಲ್ಲ ಹಾಕ್ಕೋಬೋದು. ಇವಾಗ ಇನ್ನು ಉಳ್ಕಿದ್ದು ನಾನು ಸೋಸ್ಕೊತೀನಿ. ನೋಡಿ, ಈ ಥರ ಎಲ್ಲ ಹಾಲು ತಕ್ಕೋಬೇಕು ನೀವು. ಕಾಯಿ ಹಾಲೆಲ್ಲ ಪೂರ್ತಿ ತಕ್ಕೊಂಡು ಆ ಹಾಲ ಸ್ವಲ್ಪ ಅಷ್ಟೇ ನೀವು. ಇವಾಗ ಇನ್ನು ಉಳ್ಕಿದ್ದು ನಾನು ಕೊಬ್ಬರಿನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಒಂದು ದೊಡ್ಡ ಬಟ್ಲಷ್ಟೇ ಕೊಬ್ಬರಿನ ಮಿಕ್ಸಿ ಮಾಡಿದ್ದೀನಿ. ನಿಮಗೆ ನಿಮಗೆ ಎಷ್ಟು ಜನ ಇದ್ದಾರೆ ನೀವು ನೋಡಿಕೊಂಡು ಗಿಣ್ಣ ಮಾಡ್ಕೋಬೋದು. ನೋಡಿ, ಇವಾಗ ಅದನ್ನು ಸಹ ನಾನು ಮಿಕ್ಸಿ ಮಾಡಿಕೊಂಡು ಹಾಲು ತಕ್ಕೊಂಡಿದ್ದೀನಿ. ಇವಾಗ ನೋಡಿ, ಕಾಯಿ ಹಾಲು ಇಷ್ಟು ಬಂದಿದೆ ಒಂದು ಬಟ್ಲದಲ್ಲಿ. ಇದನ್ನು ಸ್ವಲ್ಪ ತಕ್ಕೊಳ್ಳಿ, ಬೇರೆ ಬಟ್ಲಕ್ಕೆ ಸ್ವಲ್ಪನೇ ತಕ್ಕೊಳ್ಳಿ ಈ ಥರ. ನೋಡಿ, ಆ ಉಳ ಸ್ವಲ್ಪ ಹಾಲಿಗೆ ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿ ಈ ಥರ ಮಿಕ್ಸ್ ಆಗಬೇಕದು. ಇವೇ ಮೂರೇ ಐಟಮ್ ಫ್ರೆಂಡ್ಸ್, ಹಾಲು ಮತ್ತು ಸಕ್ಕರೆ ಮತ್ತು ಕಾರ್ನ್ಫ್ಲವರ್ ಹಿಟ್ಟು. ಕಾರ್ನ್ಫ್ಲವರ್ ಹಿಟ್ಟು ಸ್ವಲ್ಪ ಆದರೆ ಪರವಾಗಿಲ್ಲ. ನೋಡಿ, ಇವಾಗ ಇಷ್ಟು ಮಿಕ್ಸ್ ಮಾಡಿಕೊಂಡು ಇನ್ನು ಉಳ್ಕಿದ್ದ ಹಾಲು ಇತ್ತಲ್ಲ ಮುಕ್ಕಾಲಿ, ಅದನ್ನು ತಕ್ಕೊಂಬಿಡಿ. ಅದನ್ನು ಇದಕ್ಕೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ ಕೇಳಿ, ನಾನು ಹೇಳ್ತೀನಿ. ನೋಡಿ, ಇವಾಗೆಲ್ಲ ಪೂರ್ತಿ ಕ್ಲಿಯರಾಗಿ ಈ ಥರ ನೀವು ಸ್ಟೀಲಿನ ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೇ ನೀವು ಗ್ಯಾಸ್ ಮೇಲೆ ಇಡಬೇಕಾಕತಿ.
ಮೂರು ಮಿಕ್ಸ್ ಆಗಬೇಕು. ಆದರೆ ಇದನ್ನು ಮಾತ್ರ ನೀವು ನೋಡಿ, ಇದನ್ನು ಗ್ಯಾಸಿನ ಮೇಲೆ ಇಟ್ಟು ಕೂಡಲೇ ಜೋರಾಗಿ ಇಟ್ಟು ಕಾಯಿಸ್ಬೇಡಿ. ಒಂದು ಐದು ಹತ್ತು ನಿಮಿಷದಲ್ಲಿ ಅದು ಗಟ್ಟಿಯಾಗಿಬಿಡ್ತತಿ. ಹಾಗಾಗಿ ನಿಧಾನನ ಕಲಸ್ಕೊತಾನೆ ಇರ್ರಿ. ಈ ಥರ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ಹಾಲನ್ನು ನೀಟಾಗಿ ಕಾಸ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಡಬೇಕು ಅದನ್ನು, ಜೋರಾಗಿ ಇಡೋಕೆ ಹೋಗಬೇಡಿ. ಅದು ಬರ್ತಾ ಬರ್ತಾ ಗಟ್ಟಿ ಆಗ್ಬಿಡ್ತೈತಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಕತಿ. ನೋಡಿರಿ ಯಾವ ಥರ ಗಟ್ಟಿ ಆಯಿತು ಅಂತ. ಈ ಥರ ಗಟ್ಟಿ ಆಗಬೇಕದು ನೋಡಿ. ಸ್ವಲ್ಪ ಅಳಕಿದ್ರೂ ಪರವಾಗಿಲ್ಲ, ಯಾಕಂದರೆ ಫ್ರಿಜ್ ಇದ್ದರೆ ಒಂದು ತಾಸು ಫ್ರಿಜ್ಜಲ್ಲಿಟ್ಟರೆ ನೀವು ಬೇಕಾದಂಗೆ ಗಿಣ್ಣ ಮಾಡ್ಕೋಬೋದು. ನೋಡಿ ಇವಾಗ ಈ ಥರ ಗಟ್ಟಿ ಆಯ್ತದು. ಇದನ್ನು ಒನ್ನ ಸ್ವಲ್ಪ ನೀವು ತಣ್ಣಗಾಗೋಕ್ಕೆ ಬಿಟ್ಬಿಡಿ, ಯಾಕಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಫ್ರಿಜ್ ಒಳಗಿಡ್ರಿ. ಅಕ್ಕ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂದ್ರೂ ಸಹ ಹಾಗೆ ಇಡ್ಬೋದು ನೀವು, ಯಾಕಂದರೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿರ್ತೇವಲ್ಲ, ಬೇಗನೆ ಗಟ್ಟಾಗಿಬಿಡ್ತತಿ. ನೋಡಿರಿ ಇವಾಗ ನಾನು ನೋಡೋಣ ಅಂತ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿರಿ ಈ ಥರ ಆಯ್ತದು. ನನ್ನ ಮಗ ಶೇಪ್ ಕಟ್ ಮಾಡ್ತಿದ್ದಾನೆ ನೋಡಿ. ನೋಡಿರಿ ಯಾವ ಥರ ಗಿಣ್ಣ ಬಂದಿದೆ friends. Same to same halwa type ಬರ್ತದೆ ಫ್ರೆಂಡ್ಸ್. ನೋಡಿ
ತಿಂದಿದ್ದು.
ನೋಡಿ ನನ್ನ ಮಗ ತಿಂದು ತೋರಿಸಿದ ನಿಮಗೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಎಳೆ ಕೊಬ್ಬರಿ ನಾವು ತೆಗೆದಾಗ ಯಾವ ಥರ ಕೊಬ್ಬರಿ ಇರುತ್ತಲ್ಲ ಆ ಟೈಪ್ ಗಿಣ್ಣ ಬರ್ತೈತಿ ಫ್ರೆಂಡ್ಸ್. ನೀವು ಒಂದ್ಸಲ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗೆ ಮಾಡ್ಕೋಬೋದು ನೀವು.
ನಾನು ಮಾಡಿರೋ ಕಾಯಿ ಹಾಲಿನ ಗಿಣ್ಣ ಹೇಗಿದೆ ಅಂತ ತಿಳಿಸಿ.